Welcome to one minute diabetes diet by Anitha from Madhumeha. So ಇವತ್ತಿನ ಒಂದು ಮಿನಿಟ್ ಕಾರ್ಯಕ್ರಮದಲ್ಲಿ ಸ್ಪೈಸಸ್ ಆ್ಯಂಡ್ ಡಯಾಬಿಟಿಸ್ ಬಗ್ಗೆ ಒಂಚೂರು ಬ್ರೀಫಾಗಿ ಮಾಹಿತಿ ಕೊಡ್ತೇನೆ. ಸೊ ಸ್ಪೈಸಸ್ ಅಂದ ಕೂಡಲೇ ನಿಮಗೆ ಸಾಕಷ್ಟು ಸ್ಪೈಸಸ್ ಬರುತ್ತೆ. ಮೆಂತ್ಯ, ಸಿನೆಮಾನ್, ಚಕ್ಕೆ ಮತ್ತು ಜಿಂಜರು, ಬ್ಲ್ಯಾಕ್ ಜೀರಾ, ಇದೆಲ್ಲನೂ ಡಯಾಬಿಟಿಸ್ ಕಂಟ್ರೋಲ್ಗೆ ಅಂತ ಸುಮಾರು ಜನ ಅವರು ಊಟದಲ್ಲಿ ಅಳವಡಿಸ್ಕೋತಾರೆ. ಕೆಲವರಂತೂ ಎಷ್ಟು ಎಕ್ಸ್ಟ್ರೀಮ್ ಹೋಗ್ತಾರೆ ಅಂದರೆ ಮಾತ್ರೆಗಳನ್ನೇ ಬಿಟ್ಬಿಟ್ಟು ಅದರಲ್ಲೇ ನಾ ಕಂಟ್ರೋಲ್ ಮಾಡ್ತೀನಿ ಅಂತ ಹೋಗ್ತಾರೆ. ದಯವಿಟ್ಟು ಅಂಥ ತಪ್ಪು ಕೆಲಸ ಮಾಡಬೇಡಿ. ಸ್ಪೈಸಸ್ಸು ರಿಸರ್ಚಲ್ಲಿ ಪ್ರೂವ್ ಆಗಿದೆ ಶುಗರ್ನ ಕಂಟ್ರೋಲ್ ಮಾಡುತ್ತೆ ಅಂತ, ಬಟ್ ಅದರಲ್ಲೇ ಪೂರ್ತಿ ಕಂಟ್ರೋಲ್ ಮಾಡುತ್ತೆ ಅನ್ನೋದು ಖಂಡಿತ ನೀವು ತಿಳಿಬೇಡಿ. ಸ್ಪೈಸಸ್ನ ಲೈಟಾಗಿ ಉಪ್ಪಿನಕಾಯಿ, ನಾವು ಒಂದು ಪ್ಲೇಟಲ್ಲಿ ಉಪ್ಪಿನಕಾಯಿನ ಎಷ್ಟು ಯೂಸ್ ಮಾಡ್ತೀವೋ ಆ ರೀತಿ ಸ್ಪೈಸಸ್ನ ನಿಮ್ಮ ಅಡುಗೆಯಲ್ಲಿ ಯೂಸ್ ಮಾಡಿ. ಅಂದರೆ ಸೂಪ್ಸ್ನಲ್ಲಾಗಲಿ ಅಥವಾ ಬೇರೆ ಥರ ಪಲ್ಯಗಳಾಗಲಿ ಖಂಡಿತ spices are good for diabetes, but ಅದೇ ಮೆಡಿಸನ್ ಅಲ್ ಅಲ್ಲ. ಯಾಕಂದರೆ ತುಂಬ ಸ್ಪೈಸಸ್ಸು ಲಾಂಗ್ ಟರ್ಮ್ ತೊಗೊಳೋದ್ರಿಂದ ನಿಮ್ಮ ಡೈಜೆಸ್ಟಿವ್ ಲೈನ್ಸ್ ಎಲ್ಲನೂ ಕೂಡ ಎಷ್ಟೋ ಜನಕ್ಕೆ ಗ್ಯಾಸ್ಟ್ರಿಕ್ ಇಶ್ಯೂಸು ಎಲ್ಲ ಆಗುತ್ತೆ. ಸೊ ಸ್ಪೈಸಸ್ನಲ್ಲಿ ಮಿತಿಯಾಗಿ ನಿಮ್ಮ ಊಟದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಡಯಾಬಿಟೀಸ್ಗೆ ಒಳ್ಳೆಯದು, but that should not be your medicine. So ಈ ಮಾಹಿತಿಗಳೆಲ್ಲ ನಮ್ಗೆ ನಿಮ್ಮ ಮೂಲಕ ನಾವು ತಿಳಿಸಿದ್ದೇವೆ. ನಿಮ್ಮಲ್ಲಿ ಇರೋ ಫ್ರೆಂಡ್ಸ್ಗೆ ಮತ್ತು ರಿಲೇಟಿವ್ಸ್ಗೆ ಖಂಡಿತ ಶೇರ್ ಮಾಡಿ. ಏಕೆಂದರೆ diabetes is a knowledge power. ನೀವು ಎಷ್ಟು ನಾಲೆಜು ಡಯಾಬಿಟೀಸ್ ಅವ್ರಿಗೆ ಕೊಡ್ತೀರೋ ಅಷ್ಟು ಅವರಲ್ಲಿ ನಾವು ಬದಲಾವಣೆಗಳನ್ನು ತರ್ಬೋದು. ಸೊ ಈ ಟಿಪ್ನ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you so much.